Hi friends, Prabha Paro ರೆಸಿಪಿಗೆ ಸ್ವಾಗತ. ಇವತ್ತು ಇನ್ಸ್ಟಂಟಾಗಿ ಒಂದು ರವೆ ದೋಸೆ ಮಾಡೋಣ. ಮೊದಲಿಗೆ ಚಿರೋಟಿ ರವೆ ತೊಗೊಳ್ತಾ ಇದ್ದೀನಿ. ಮೂರು ಕಪ್ಪು ಯಾವುದಾದ್ರೂ ಒಂದು ಅಳತೆ ಇಟ್ಕೊಳ್ಳಿ. ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ನಾನಿದು. ಜರಡಿ ಹಿಡಿದು ಇದು ಮಾಡಿಟ್ಟಿದ್ದೆ. ಕಪ್ಪಲ್ಲಿ ಪ್ರೆಸ್ ಮಾಡಿರೋದ್ರಿಂದ ಆ ಥರ ಆಗಿದೆ. ಇದಕ್ಕೆ ಒಂದು ಅರ್ಧ ಚಮಚ ಸಕ್ಕರೆ ಹಾಕ್ಕೊಳ್ತೀನಿ. ಜಾಸ್ತಿ ತೊಗೊಂಡಾಗ ಜಾಸ್ತಿ ಹಾಕ್ಕೊಳ್ಳಿ. ಇದು ಕಡಿಮೆ ತೊಗೊಂಡಿರೋದ್ರಿಂದ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದನ್ನು ತೊಗೊಂಡಿದ್ರಲ್ಲಿ ಚೆನ್ನಾಗಿ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ಕಡಲೆ ಹಿಟ್ಟು ಮತ್ತು ರವೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದಕ್ಕೆ ಇದೇ ಸ್ಪೂನಲ್ಲಿ ನಾನು ಹುಳಿ ಮೊಸರು, ನಂದಿನಿ ಮೊಸರು ತೊಗೊಳ್ತಾ ಇದ್ದೀನಿ. ನಂದಿನಿ ಮೊಸರು ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ ಇದು ಸ್ವಲ್ಪ ಹುಳಿ ಇರುತ್ತೆ. ಎರಡು ಸ್ಪೂನಷ್ಟು ನಂದಿನಿ ಗಟ್ಟಿ ಮೊಸರು ತೊಗೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಎರಡು ಕಪ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಗಂಟಿಲ್ದಂಗೆ ಕಲಿಸ್ಬಿಟ್ಟು ಒಂದು ಹದಿನೈದು ನಿಮಿಷ ಪಕ್ಕಕ್ಕೆ ಇಡೋಣ ಇದನ್ನು. ಒಂದು ಸ್ವಲ್ಪ ನೀರು ಹಾಕ್ತೀನಿ, ನೋಡ್ಕೊಂಡು ಹಾಕ್ಬೇಕು. ಮೊದಲೇ ಜಾಸ್ತಿ ಹಾಕ್ಬಿಟ್ರೂ ತೆಳು ಆಗಿಬಿಡುತ್ತೆ. ತೆಳು ಆದರೆ ಆಮೇಲೆ ದೋಸೆ ಎದ್ದೇಳಲ್ಲ. ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ನಾವಿನ್ನೂ ಏನೋ ಹಾಕಬೇಕು, ಅದೆಲ್ಲ ಹಾಕುವಾಗ ಇನ್ನು ಸ್ವಲ್ಪ ನೀರು ಹಿಡಿಯುತ್ತೆ. ಅದಕ್ಕೆ ಮೊದಲೇ ಹಾಕ್ಬಿಟ್ರೆ ತುಂಬ ತೆಳು ಆಗಿಬಿಡುತ್ತೆ. ಈಗ ಇದನ್ನು ಪಕ್ಕಕ್ಕೆ ಎತ್ತಿಡ್ತೀನಿ.
ಈ ದೋಸೆಗೆ ಒಂದು ದಿಢೀರಂತ ಒಂದು ಪಲ್ಯ ಮಾಡ್ಕೊಳ್ಳೋಣ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡು ಹೆಚ್ಕೊಳ್ತಾ ಇದ್ದೀನಿ. ಜಾಸ್ತಿ ಆದರೆ ಸ್ವಲ್ಪ ತೆಗೆದಿಟ್ಕೊಂಬಿಡೋಣ.
ಈ ಥರ ಸಣ್ಣಗೆ ಈರುಳ್ಳಿ ಹೆಚ್ಕೊಳ್ಳೋಣ. ಬೇಕಾದರೆ ನೀವು ಮಧ್ಯದಲ್ಲಿ ಬೇಕಾದ್ರೆ ಹಾಕ್ಕೋಬೋದು ಅದ್ರ ಮೇಲೆ. ರವೆ ದೋಸೆಗೆಲ್ಲ ಸೊಪ್ಪಿನ ಸಾರು ಏನಾದ್ರು ಮಾಡಿರ್ತೀವಲ್ಲ, ಅದಿದ್ದರೆ ತುಂಬ ಚೆನ್ನಾಗಿರುತ್ತೆ. ರವೆ ದೋಸೆಗೆ ಸೊಪ್ಪಿನ ಸಾರು ಚೆನ್ನಾಗಿ ಅನಿಸುತ್ತೆ. ಅದು ನನ್ನ ಫ್ರೆಂಡಿಂದ ನಾನು ಕಲ್ತಿದ್ದು. ಅಂದರೆ ಸೊಪ್ಪಿನ ಸಾರು ಜೊತೆಗೆ ರವೆ ದೋಸೆ ತಿನ್ನೋದನ್ನು. ನಾವೆಲ್ಲ ರವೆ ದೋಸೆಗೆ ಆಲೂಗಡ್ಡೆ ಪಲ್ಯ, ಬೇರೆ ತರಕಾರಿ ಪಲ್ಯ ಆ ಥರ ಎಲ್ಲ ಮಾಡ್ಕೊಂಡು ತಿಂತಾಯಿದ್ವಿ. ಬಟ್ ಸಾ ಸೊಪ್ಪಿನ ಸಾರು ಜೊತೆಗೆ ಒಂಥರ ಟೇಸ್ಟ್ ಸಿಗುತ್ತೆ. ಅದನ್ನು ಅವ್ರು ಅವ್ರ ಹತ್ರನೇ ಕಲ್ತಿದ್ದು ನಾನು. ಈರುಳ್ಳಿ ಜಾಸ್ತಿ ಆಗುತ್ತಿದು. ಈ ಥರ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಈರುಳ್ಳಿ ಹೆಚ್ಕೊಂಡ್ರೆ ಒಳ್ಳೆಯದು. ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ.
ಇದನ್ನು ಈರುಳ್ಳಿ ಸೈಜ್ಗೆ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳೋಣ.
ಎಣ್ಣೆ ಅಷ್ಟೊತ್ತಿಗೆ ನಾವು ಪಲ್ಯ ರೆಡಿ ಮಾಡಿ ಇಟ್ಕೊಂಬಿಡೋಣ. ಇದು ಅಷ್ಟೇ, ಒಂದು ಹತ್ತು ನಿಮಿಷಕ್ಕೆ ಆಗೋಗುತ್ತೆ ಪಲ್ಯ. ಇದು ಐದು ನಿಮಿಷ, ಜಾಸ್ತಿ ಹೊತ್ತು ಬೇಕಾಗಲ್ಲ ಇದಕ್ಕೆ. ಕಡಾಯಿ ಕಾದಿದೆ, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಅದಕ್ಕೆ. ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ. ಇದೆಲ್ಲ ಹಾಕೋದ್ರಿಂದ ಒಂಥರ ಘಮ ಚೆನ್ನಾಗಿರುತ್ತೆ ಪಲ್ಯದಲ್ಲಿ. ಸ್ವಲ್ಪ ಹಿಂಗಿನ ಪುಡಿ ಹಾಕ್ತೀನಿ. ಬೇಳೆ ಸ್ವಲ್ಪ ಬ್ರೌನ್ ಆದರೆ ಸಾಕು, ತುಂಬ ಬ್ರೌನ್ ಆಗೋದು ಬೇಡ, ಸೀದೋಗ್ಬಿಡುತ್ತೆ. ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬಾಡಿದ ತಕ್ಷಣ ದಪ್ಪ ಮೆಣಸಿನ್ಕಾಯಿನೂ ಹಾಕ್ಕೊಂಡ್ಬಿಡ್ತೀನಿ. ಕ್ಯಾಪ್ಸಿಕಮ್ಮು, ಟೊಮೆಟೊನೂ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಒಂದು ಅರ್ಧ ಚಮಚದಷ್ಟು ಖಾರದ ಪುಡಿ, ಯಾಕಂದರೆ ಕ್ಯಾಪ್ಸಿಕಮಲ್ಲಿ ಖಾರ ಇರುತ್ತೆ, ಅಷ್ಟೊಂದೇನು ಇರಲ್ಲ, ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚ ಬೆಲ್ಲದ ಪುಡಿ. ಆಗಲೇ ಈರುಳ್ಳಿಗೆ ಮಾತ್ರ ಹಾಕಿದೆ, ಈಗ ಪಲ್ಯಕ್ಕೆ ಹಾಕ್ತಾಯಿದ್ದೀನಿ ಇದನ್ನು. ಉಪ್ಪಿನ ಪುಡಿ ಪಲ್ಯಕ್ಕೆಲ್ಲ ಆಗೋಷ್ಟು ಉಪ್ಪಿನ ಪುಡಿ ಹಾಕೋಣ. ಫ್ಲೇಮ್ ಕಮ್ಮಿನಲ್ಲೇ ಇರಲಿ. ಇಷ್ಟೊತ್ತು ಜಾಸ್ತಿ ಇತ್ತು, ಈಗ ಫ್ಲೇಮ್ ಕಡಿಮೆ ಮಾಡಿದ್ದೀನಿ, ಸೀದಾಗ್ತಿದೆ ಅಂತ. ಈಗ ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಳ್ತೀನಿ. ಸ್ಟವ್ ಫುಲ್ಲು ಸಿಮ್ಮಲ್ಲಿರಬೇಕು. ಇದೆಲ್ಲ ನೋಡಿ ಈ ಥರ ಕರ್ಗೋಗ್ಬಿಡ್ಬೇಕು. ಆ ವೈಟ್ ವೈಟ್ ಎಲ್ಲ ಹೋಗಿದ ತಕ್ಷಣ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಈಗ ಗೊಜ್ಜು ರೆಡಿಯಾಗಿದೆ ನೋಡಿ. ತವ ಈ ಥರ ಚಪಾತಿ ಮಾಡಿದ್ಮೇಲೆ, ದೋಸೆ ಮಾಡಿದ್ಮೇಲೆ, ಇದು ದೋಸೆ ಮಾಡಿಟ್ಟಿದ್ದು ಆಗಲೇ, ಅದನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಿ. ಇದನ್ನು ಸೋಪ್ ಹಾಕಿ ನಾರು ಹಾಕಿ ಎಲ್ಲ ತೊಳೆಯೋದೇನು ಬೇಡ. ಇದಕ್ಕೆ ಒಂದು ಲೋಟ ಅಷ್ಟು ನೀರು ಹಾಕೋಣ.
ನೀರು ಕುದಿ ಬರೋವರೆಗೂ ಹಾಗೆ ಇಡೋಣ.
ಮಧ್ಯದಲ್ಲಿ ಒಂದು ಸ್ವಲ್ಪ ಆ ಕಡೆ ಎಲ್ಲ ಅಂಚೆಲ್ಲ ಬರಲಿ ಅಂತ ಮಾಡ್ಕೊಂಡಿದ್ದು, ಹುಷಾರಾಗಿ ಮಾಡ್ಕೊಳ್ಳಿ. ಆಮೇಲೆ ಇದು ಜಾಗ ಕಡಿಮೆ ಇರೋದ್ರಿಂದ ಒಂದು ಲೋಟ ನೀರು ಹಾಕಿರ್ತೀವಲ್ಲ, ಅದು ಕೈ ಮೇಲೆಲ್ಲ ಚೆಲ್ಲಿದ್ರೂ ಚೆಲ್ಲುತ್ತೆ, ಹುಷಾರಾಗಿ ನೋಡ್ಕೋಬೇಕು. ಈಗ ಇದನ್ನು ಚೆಲ್ಬಿಡ್ತೀನಿ ನೋಡಿ, ಎಷ್ಟು ಚೆನ್ನಾಗಾಯ್ತು. ಈಗ ಇದನ್ನು ಒರೆಸ್ಕೊಂಬಿಡೋದು ಅಷ್ಟೇ, ಕ್ಲೀನ್ ಆಗುತ್ತೆ ನೋಡಿ ತವ. ಈ ಹಿಟ್ಟು ನೋಡೋಣ.
ನೋಡಿ, ಸಾಕಷ್ಟು ಗಟ್ಟಿಗಿದೆ ಹಿಟ್ಟು. ಇಷ್ಟೇ ಇಷ್ಟು ಏನೋ ತೊಗೊಳ್ತಾ ಇದ್ದೀನಿ. ಇದನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡೋಣ. ಇದು ಇನ್ನೇನು ದೋಸೆ ಮಾಡ್ತೀವಿ ಅನ್ನುವಾಗ ಹಾಕ್ಕೋಬೇಕು ಹಿಟ್ಟು, ಮೊದಲೇ ಹಾಕ್ಕೋಬಾರ್ದು. ಹಿಟ್ಟು ಸ್ವಲ್ಪ ಗಟ್ಟಿನೇ ಇರಲಿ, ತುಂಬ ತೆಳುಗು ಮಾಡ್ಕೋಬೇಡಿ. ಈಗ ಒಂದು ಪ್ಯಾಕೆಟು ಏನೋ ಓಪನ್ ಮಾಡಿರ್ತೀವಿ, ಅದು ವೇಸ್ಟ್ ಆಗೋಗುತ್ತೆ. ಅದಕ್ಕೆ ಈ ಥರ ಕ್ಲೋಸ್ ಮಾಡಿ ಈ ಥರ ಮಾಡಿ ಇದನ್ನು ಈ ಥರ ಜಿಪ್ ಲಾಕ್ಸು ಸಿಗುತ್ತೆ, ಈ ಥರ ಜಿಪ್ ಲಾಕ್ಸು ಸಿಗುತ್ತೆ. ಇದನ್ನು ಹಾಕಿ ಇಟ್ಬಿಟ್ರೆ ಮತ್ತೊಂದು ಸತಿ ಉಪಯೋಗ, ಇಷ್ಟೇ ಫ್ರೆಶ್ ಆಗಿರುತ್ತೆ ಇದು. ತವಾ ಬಿಸಿನೇ ಇದೆ. ಒಂದು ಸೌಟಷ್ಟು ಹಿಟ್ಟು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದಾಗಿ ಮಾಡ್ಕೊಬೋದು. ನಾನು ಒಂದೂವರೆ ಸೌಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನಿಧಾನಕ್ಕೆ ಈ ಥರ ಅಗಲ ಮಾಡ್ಕೊಳ್ಳೋಣ. ನೀವು ಸ್ಟಾರ್ಟಿಂಗಲ್ಲಿ ಹೈಯಲ್ಲಿರಲಿ, ಆಮೇಲೆ ಮೀಡಿಯಮ್ ಮಾಡ್ಕೊಂಬಿಡಿ. ಈಗ ನಾನು ಸೆಂಟ್ರಲ್ಲಿ ಮಾತ್ರನೇ ಇದನ್ನು ಹಾಕ್ಕೊಳ್ತಾ ಇದ್ದೀನಿ, ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ವಿಬಾರ್ ಚಟ್ನಿ ಹಾಕ್ತಾಯಿದ್ದೀನಿ ಮಧ್ಯದಲ್ಲಿ. ನೋಡಿ ಹೇಗೆ ಬಂದಿದೆ ಅಂತ ದೋಸೆ. ಮತ್ತು ಈಗ ಸ್ವಲ್ಪ ಎಣ್ಣೆಲ್ಲ ಒರೆಸ್ಕೊಂಡ್ಬಿಡ್ತೀನಿ.
ಇದಕ್ಕೆ ನೀವು ಬೇಕಾದರೆ ಬೆಣ್ಣೆನೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಶೇಜ್ವಾನ್ ಚಟ್ನಿ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಅಥವಾ ಕೆಂಪು ಖಾರ ಇದ್ದರೆ ಅದನ್ನು ಹಾಕ್ಕೋಬೋದು. ನೋಡಿ, ರವೆ ಮಸಾಲೆ ದೋಸೆ ಥರ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಗರಿ ಗರಿಯಾಗಿ. ನೋಡಿ, ಈಗ ನಾನು ನೀರು ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಹಾಕೋವಾಗಲೇ ಒಂಥರ ತೂತ ತೂತ ಥರ ಆಗುತ್ತೆ, ಸ್ಪ್ರೆಡ್ ಮಾಡೋಕ್ಕಾಗೋದೇ ಇಲ್ಲ. ನಾನು ನಿಧಾನಕ್ಕೆ ಮಾಡ್ತಾಯಿದ್ದೀನಿ, ಮಾಡ್ತಾ ಮಾಡ್ತಾ ಕಿತ್ತೋಗುತ್ತೆ.
ನಿಮಗೆ ಪ್ರಾಕ್ಟೀಸ್ ಆಗಲಿ, ಮೊದಲೇ ಹೇಳಿ ತೋರಿಸ್ಬಿಟ್ರೆ ನೀವು ಅದು ಹುಷಾರಾಗಿರ್ತೀರಲ್ವ. ಅದಕ್ಕೆ ನಾನು ನೀರು ಹಾಕಿ ಮಾಡಿ ತೋರಿಸಿದ್ದೀನಿ. ನೀರು ಹಾಕಕ್ಕೆ ಹೋಗಬೇಡಿ.
ಇದು ಬೇಕೂ ತುಂಬ ಟೈಮ್ ತಗೊಳುತ್ತೆ.
ನೋಡಿ.
ಹೇಗೋ ಕಷ್ಟಪಟ್ಟು ತಿರುಗಿಸ್ತಾ ಇದ್ದೀನಿ. ತಿರುಗಿಸಿದೆ, ವೀಡಿಯೋ ಕಟ್ಟಾಗಿದೆ ಕ್ಲಿಪ್ಪು. ನೋಡಿ, ಇಷ್ಟು ಹೀಗೆ ಕಿತ್ತೋಗಿರುತ್ತೆ ಮಧ್ಯದಲ್ಲಿ, ಅದು ಬೆಂದಿಲ್ಲ, ಹಸಿ ಹಸಿಯಾಗೇ ಇದೆ ಅದು. ಅದರಿಂದ ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ಅದು ಹಿಟ್ಟು ಗಟ್ಟಿಯಾಗಿದ್ದಷ್ಟು ನಿಮಗೆ ದೋಸೆ ಗರಿಯ ಗರಿಯಾಗೇ ಬರುತ್ತೆ. ನೋಡಿ, ಈ ಥರ ತುಂಬ ಹೊತ್ತು ಬೇಯಿಸ್ಬೇಕು. ನೋಡಿ, ಹಿಂಗೆ ಒಳ ಒಳ ಅಂತ ಇರುತ್ತೆ. ಬನ್ನಿ ಫ್ರೆಂಡ್ಸ್, ರವಾ ಮಸಾಲೆ ದೋಸೆ ರೆಡಿಯಾಗಿದೆ. ಪಲ್ಯ ಜೊತೆಗೆ ಸವಿ. ನಿಮಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಂಥದ್ದೇ ಈಸಿ ರೆಸಿಪಿಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends, thank you for watching.